ಚುನಾವಣೆಗಳು ಬಂತು ಅಂದರೆ ಸಟ್ಟ ಬಜಾರ್ಗೆ ಎಲ್ಲದ ಉತ್ಸಾಹ, ಸಟ್ಟ ಬಜಾರ್ನಲ್ಲಿ ಉತ್ಸಾಹ ಮೇರೆ ಮೀರತ್ತೆ. ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷ ಅಧಿಕಾರ ಹಿಡಿಯಬಹುದು, ಯಾವ ರಾಜ್ಯಗಳಲ್ಲಿ ಯಾವ ಮೈತ್ರಿಕೂಟಕ್ಕೆ ಎಷ್ಟು ಕ್ಷೇತ್ರಗಳು ಬರಬಹುದು ಅನ್ನೋದ್ರ ಬಗ್ಗೆ ಸಟ್ಟ ಬಜಾರ್ನಲ್ಲಿ ಭರ್ಜರಿ ಬೆಟ್ಟಿಂಗ್ ನಡೀತಾ ಇದೆ. ಅದರಲ್ಲೂ ದೇಶದಲ್ಲಿ ಪ್ರಮುಖವಾದ ಸಟ್ಟ ಬಜಾರ್ ಅಂದರೆ ಫಲೋಡಿ ಸಟ್ಟ ಬಜಾರ್. ಅಲ್ಲಿ ಏನು ನಂಬರ್ಸ್ ಬರುತ್ತೋ, ಅಲ್ಲಿ ಯಾವ ರೀತಿ ಬೆಟ್ಟಿಂಗ್ ನಡೀತಾ ಇದೆಯೋ ಅದರ ಆಧಾರದ ಮೇಲೆ ರಾಜಕೀಯ ಪಕ್ಷಗಳ ಭವಿಷ್ಯ ನಿರ್ಧಾರವಾಗತ್ತೆ ಅನ್ನೋದು ಒಂದು ರೀತಿ ಅಲಿಖಿತ ನಿಯಮ. ಅದೇ ರೀತಿ ಈ ಬಾರಿನೂ ಕೂಡ ಸಟ್ಟಾ ಬಜಾರ್ ಭಾರಿ ಸದ್ದು ಮಾಡ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಟ್ಟಾ ಬಜಾರ್ನಲ್ಲಿ ಕಾಂಗ್ರೆಸ್ ಪಕ್ಷವೇ ಫೇವ್ರೇಟ್ ಆಗಿತ್ತು. ಕಾಂಗ್ರೆಸ್ ಪಕ್ಷ 150 ಕ್ಷೇತ್ರಗಳ ಗಂಟ ಗೆಲ್ಲತ್ತೆ ಅಂತಾನೆ ಸಟ್ಟಾ ಬಜಾರ್ನಲ್ಲಿ ಬೆಟ್ಟಿಂಗ್ ದಂಧೆ ನಡೀತಾ ಇತ್ತು. ಅದರಂತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ. ಈಗ ಕೇಂದ್ರದಲ್ಲಿ ಯಾರು ಅಧಿಕಾರ ಹಿಡಿತಾರೆ ಅನ್ನೋದ್ರ ಬಗ್ಗೆನೂ ಭರ್ಜರಿ ಬೆಟ್ಟಿಂಗ್ ನಡೀತಾ ಇದೆ. ಕಳೆದ ವಾರಕ್ಕಂಟ ಸಟ್ಟಾ ಬಜಾರ್ನಲ್ಲಿ NDA ಮೈತ್ರಿಕೂಟನೇ ಮುನ್ನಡೆಯಲ್ಲಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿತ್ತು. ಆದರೆ ಪ್ರಮುಖ ರಾಜಕೀಯ ವಿಶ್ಲೇಷಕರು ಆಗಿರುವಂತಹ ಪ್ರಹ್ಲಾದ್ ದಲ್ವಾಡಿ ಅವರು ಬೇರೆಯದ್ದೇ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದಾರೆ. ಸಟ್ಟಾ ಬಜಾರ್ನಲ್ಲಿ ಪರಿಸ್ಥಿತಿ ಬೇರೆ ರೀತಿ ಇದೆ, ಸುಮ್ಮನೆ ಗಾಳಿ ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ನನಗೆ ತುಂಬ ಕ್ಲೋಸ್ ಆಗಿರುವಂತಹ ಒಬ್ಬ ಬುಕ್ಕಿ ಸಟ್ಟಾ ಬಜಾರ್, ಹಲವು ರಾಜ್ಯಗಳಲ್ಲಿ ಸಟ್ಟಾ ಬಜಾರ್ ಜೊತೆ ಕೆಲಸ ಮಾಡಿರುವಂಥವ್ರು ಮತ್ತು ಫಲೋಡಿ ಸಟ್ಟಾ ಬಜಾರ್ನಲ್ಲಿ ಕೆಲಸ ಮಾಡಿರುವಂತಹ ಆ ಬುಕ್ಕಿ ಒಂದು ಅನಾಲಿಸಿಸ್ ನನಗೆ ಕೊಟ್ಟಿದ್ದಾನೆ. ಆ ಯಾವ್ಯಾವ ರಾಜ್ಯಗಳಲ್ಲಿ ಯಾವ್ಯಾವ ಮೈತ್ರಿಕೂಟ ಎಷ್ಟೆಷ್ಟು ಗೆಲ್ಬೋದು ಅನ್ನೋದ್ರ ಬಗ್ಗೆ ಕರಾರುವಕ್ಕಾದಂತಹ ಮಾಹಿತಿಯನ್ನು ನಾನು ಕೊಟ್ಟಿದ್ದಾನೆ. ಆ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸಟ್ಟಾ ಬಜಾರ್ನಲ್ಲಿ ಯಾವ ರೀತಿ ಇದೆ ಪರಿಸ್ಥಿತಿ ಅನ್ನೋದನ್ನು ನೀವೇ ನೋಡಿ ಅಂತೇಳಿ ಪ್ರಹ್ಲಾದ್ ದಲ್ವಾಡಿಯವರು ಸಾಕ್ಷಿ ಸಮೇತ ಸಟ್ಟಾ ಬಜಾರ್ನಲ್ಲಿ ಯಾವ ಮೈತ್ರಿಕೂಟ ಮುನ್ನಡೆಯಲ್ಲಿದೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಇವತ್ತಿನ ಪರಿಸ್ಥಿತಿನಲ್ಲಿ ಸಟ್ಟಾ ಬಜಾರ್ನಲ್ಲಿ INDIA ಮೈತ್ರಿಕೂಟವೇ ಮುನ್ನಡೆಯಲ್ಲಿದೆ. INDIA ಮೈತ್ರಿಕೂಟ 215 ಕ್ಷೇತ್ರದಲ್ಲಿ ಖಚಿತವಾಗಿ ಗೆಲ್ಲತ್ತೆ. NDA ಮೈತ್ರಿಕೂಟ 150 ಕ್ಷೇತ್ರಗಳಲ್ಲಿ ಮಾತ್ರ ಖಚಿತವಾಗಿ ಗೆಲ್ಲುವಂತಹದ್ದು. ಬೇರೆಯವರು ಹೇಳೋ ರೀತಿಯಲ್ಲಿ NDA ಮೈತ್ರಿಕೂಟ ಭರ್ಜರಿ ಮುನ್ನಡೆಯನ್ನು ಕಾಯ್ದುಕೊಂಡಿಲ್ಲ. ಸಟ್ಟ ಬಜಾರ್ನಲ್ಲಿ INDIA ಮೈತ್ರಿಕೂಟ ಮೇಲುಗೈ ಸಾಧಿಸಿದೆ ಅನ್ನೋದನ್ನು ಪ್ರಹ್ಲಾದ್ ಅವರು ಸ್ಪಷ್ಟಪಡಿಸ್ತಾ ಇದ್ದಾರೆ. ಮತ್ತು ಆ ಬುಕ್ಕಿ ಅವರಿಗೆ ಕೊಟ್ಟಿರುವಂತಹ ಅನಾಲಿಸಿಸ್ ರಿಪೋರ್ಟನ್ನು ಕೂಡ ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಪೋಸ್ಟ್ ಮಾಡಿ ಯಾವ್ಯಾವ ರಾಜ್ಯಗಳಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕ್ಷೇತ್ರ ಬರ್ಬೋದು, ಯಾವ ಕ್ಷೇತ್ರಗಳಲ್ಲಿ ಟಫ್ ಫೈಟ್ ಇದೆ, ಆ ಟಫ್ ಫೈಟ್ ನಡೀತಿರುವ ಕ್ಷೇತ್ರಗಳಲ್ಲಿ ಯಾರಿಗೆ ಮುನ್ನಡೆ ಸಿಗಬಹುದು ಅನ್ನೋದ್ರ ಬಗ್ಗೆ ಕರಾರುವಕ್ಕಾದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ಒಂದೊಂದಾಗಿ ಆ ರಾಜ್ಯಗಳ ನಂಬರ್ಸನ್ನು ಹೇಳ್ತಾ ಹೋಗ್ತೀವಿ. ಪ್ರಮುಖ ರಾಜ್ಯಗಳ ಬಗ್ಗೆ ಫಸ್ಟ್ ಹೇಳ್ತಾ ಹೋಗ್ತೀವಿ. ಪ್ರಹ್ಲಾದ್ ದಲ್ವಾಡಿ ಅವರು ಕೊಟ್ಟಿರುವ ಮಾಹಿತಿಯಂತೆ ಉತ್ತರ ಪ್ರದೇಶದಲ್ಲಿ NDA ಮೈತ್ರಿಕೂಟ 40 ಕ್ಷೇತ್ರಗಳಲ್ಲಿ ಖಚಿತವಾಗಿ ಗೆಲ್ಲತ್ತೆ. ಅಲ್ಲಿ 80 ಕ್ಷೇತ್ರ ಇದೆ. ಈ ಬಾರಿ 80 ಕ್ಷೇತ್ರವು ಕ್ಲೀನ್ ಸ್ವೀಪ್ ಮಾಡುತ್ತೆ NDA ಮೈತ್ರಿಕೂಟ ಅನ್ನೋ ಮಾತುಗಳನ್ನ ಆಡ್ಕೊಂಡ್ಬರ್ತಾಯಿದ್ರು. ಆದರೆ ಅದು ಆ ರೀತಿ ಆಗಲ್ಲ. NDA 40 guarantee ಗೆಲ್ಲತ್ತೆ, 80 ಗಂಟ ಗೆಲ್ಲೋದಕ್ಕಾಗಲ್ಲ. INDIA ಮೈತ್ರಿಕೂಟ 20 ಕ್ಷೇತ್ರದಲ್ಲಿ ಖಚಿತವಾಗಿ ಗೆಲ್ಲತ್ತೆ ಅಂತ ಹೇಳ್ತಾ ಇದೆಯಂತೆ ಸಟ್ಟಾ ಬಜಾರ್ ರಿಪೋರ್ಟ್. INDIA ಮೈತ್ರಿಕೂಟ 20 ಮತ್ತು NDA ಮೈತ್ರಿಕೂಟ 40 ಗೆಲ್ಲೋದು ಗ್ಯಾರಂಟಿ. ಇನ್ನು 20 ಕ್ಷೇತ್ರದಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ. ಏನು ಬೇಕಾದರೂ ಆಗ್ಬೋದು, ಯಾರು ಬೇಕಾದರೂ ಗೆಲ್ಲಬೋದು, ಯಾರೇ ಗೆದ್ದರೂ ಮಾರ್ಜಿನ್ ಬಹಳನೇ ಕಡಿಮೆ ಇರುತ್ತೆ ಅಂತೇಳಿ ಸಟ್ಟಾ ಬಜಾರ್ನಲ್ಲಿ ಬೆಟ್ಟಿಂಗ್ ದಂಧೆ ನಡೀತಾ ಇದೆಯಂತೆ. ಇನ್ನು ಮಹಾರಾಷ್ಟ್ರ ರಾಜ್ಯದಲ್ಲೂ ಕೂಡ INDIA ಮೈತ್ರಿಕೂಟವೇ ಮುನ್ನಡೆಯಲ್ಲಿದೆ. INDIA ಮೈತ್ರಿಕೂಟ 18 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಬಹುದು. NDA ಮೈತ್ರಿಕೂಟ 12 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸುತ್ತೆ. ಇನ್ನು 18 ಕ್ಷೇತ್ರದಲ್ಲಿ ಟಫ್ ಫೈಟ್ ಇದೆ. ಅದರಲ್ಲಿ 75%ನಷ್ಟು INDIA ಮೈತ್ರಿಕೂಟದ ಅಭ್ಯರ್ಥಿಗಳಿಗೆ ಹೆಚ್ಚು ಲಾಭವಾಗುವ ಸಾಧ್ಯತೆ ಇದೆ ಅನ್ನೋ ಮಾತನ್ನು ಸಟ್ಟ ಬಜಾರಲ್ಲಿ ಕೇಳಿ ಬರ್ತಾ ಇದೆಯಂತೆ. ಇನ್ನು ಬಿಹಾರದಲ್ಲೂ ಕೂಡ INDIA ಮತ್ತು NDA ಮೈತ್ರಿಕೂಟ ಎರಡು 50-50, ಎರಡೂ ಮೈತ್ರಿಕೂಟಕ್ಕೂ 15 15 ಕ್ಷೇತ್ರಗಳು ಗ್ಯಾರಂಟಿ ಬರುತ್ತೆ. ಇನ್ನು 10 ಕ್ಷೇತ್ರದಲ್ಲಿ ಟಫ್ ಫೈಟ್ ಇದೆ ಅನ್ನೋ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ಇನ್ನು ತಮಿಳುನಾಡಿನಲ್ಲಿ 39 ಕ್ಷೇತ್ರದಲ್ಲೂ INDIA ಮೈತ್ರಿಕೂಟವೇ ಮುನ್ನಡೆಯನ್ನು ಸಾಧಿಸುತ್ತೆ. ಅಲ್ಲಿ NDA ಮೈತ್ರಿಕೂಟಕ್ಕೆ ಅವಕಾಶವೇ ಇಲ್ಲ ಅಂತೇಳಿ ಸಟ್ಟ ಬಜಾರ್ನಲ್ಲಿ ಬೆಟ್ಟಿಂಗ್ ದಂಧೆ ನಡೀತಾ ಇದೆಯಂತೆ. ಇನ್ನು ಕರ್ನಾಟಕದಲ್ಲೂ ಕೂಡ NDA ಮೈತ್ರಿಕೂಟಕ್ಕೆ ಭರ್ಜರಿ ಆಘಾತ ಆಗುವ ಎಲ್ಲ ಸಾಧ್ಯತೆ ದಟ್ಟವಾಗಿದೆ. NDA ಮೈತ್ರಿಕೂಟ ಕೇವಲ 7 ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲಬಹುದು. INDIA ಮೈತ್ರಿಕೂಟ ಅಥವಾ ಕಾಂಗ್ರೆಸ್ ಪಕ್ಷ 16 ಕ್ಷೇತ್ರದಲ್ಲಿ ಖಚಿತವಾಗಿ ಗೆಲ್ಲುತ್ತೆ ಕರ್ನಾಟಕದಲ್ಲಿ. ಉಳಿದ 5 ಕ್ಷೇತ್ರದಲ್ಲಿ ಟಫ್ ಫೈಟ್ ಇದೆ. ಆ 5 ಕ್ಷೇತ್ರದಲ್ಲಿ 80% INDIA ಮೈತ್ರಿಕೂಟ ಅಂದರೆ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಚಾನ್ಸಸ್ ಇದೆ ಅನ್ನೋ ಮಾತನ್ನು ಸಟ್ಟ ಬಜಾರ್ನ ಬುಕ್ಕಿಗಳು ಹೇಳ್ತಾ ಇದ್ದಾರಂತೆ. ಇನ್ನು ಮಧ್ಯಪ್ರದೇಶದಲ್ಲಿ NDA ಮೈತ್ರಿಕೂಟ ಮುನ್ನಡೆಯಲ್ಲಿದೆ. ಅಲ್ಲಿ 20 ಕ್ಷೇತ್ರ NDA ಮೈತ್ರಿಕೂಟದ ಪಾಲಾದರೆ 5 INDIA ಮೈತ್ರಿಕೂಟಕ್ಕೆ ಸಿಗುತ್ತೆ. 3ರಲ್ಲಿ ಟಫ್ ಫೈಟ್ ಇದೆ. ಇನ್ನು ಗುಜರಾತ್, ಮೋದಿಯವರ ತವರ ರಾಜ್ಯ ಗುಜರಾತ್ನಲ್ಲೂ NDA ಮೈತ್ರಿಕೂಟ ಮುನ್ನಡೆಯಲ್ಲಿದೆ. 20 ಕ್ಷೇತ್ರಗಳಲ್ಲಿ NDA ಮೈತ್ರಿಕೂಟ ಗೆಲ್ಲತ್ತೆ. 2 ಕ್ಷೇತ್ರದಲ್ಲಿ INDIA ಮೈತ್ರಿಕೂಟ ಗೆಲುವನ್ನು ಸಾಧಿಸುತ್ತೆ. ಇನ್ನು 4 ಕ್ಷೇತ್ರದಲ್ಲಿ ಟಫ್ ಫೈಟ್ ಇದೆ, 50-50 ಚಾನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ರಾಜಸ್ಥಾನದಲ್ಲೂ ಕೂಡ NDA 12 ಕ್ಷೇತ್ರದಲ್ಲಿ ಮುನ್ನಡೆಯಲ್ಲಿದ್ದರೆ INDIA 8 ಕ್ಷೇತ್ರದಲ್ಲಿ ಮುನ್ನಡೆಯಲ್ಲಿದೆ. 5 ಕ್ಷೇತ್ರದಲ್ಲಿ ಟಫ್ ಫೈಟ್ ನಡೆಯುತ್ತೆ. ಕೇರಳದಲ್ಲಂತೂ 20ಕ್ಕೆ 20 ಕ್ಷೇತ್ರ ಕೂಡ INDIA ಮೈತ್ರಿಕೂಟದ ಪಾಲಾಗತ್ತೆ. ಅಲ್ಲಿ NDA ಮೈತ್ರಿಕೂಟ ಖಾತೆ ತೆರೆಯೋ ಡೌಟು ಅನ್ನೋ ಮಾತೆ ಕೇಳಿ ಬರ್ತಿರೋದಂತೆ. ಇನ್ನು ತೆಲಂಗಾಣದಲ್ಲಿ 10 ಕಾಂಗ್ರೆಸ್ ಪಕ್ಷದ ಪಾಲಾದರೆ 2 NDA ಮೈತ್ರಿಕೂಟದ ಪಾಲಾಗಬಹುದು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಈ ರೀತಿ ಪ್ರಮುಖ ರಾಜ್ಯಗಳಲ್ಲೇ NDA ಮೈತ್ರಿಕೂಟಕ್ಕೆ ಹಿನ್ನಡೆ ಆಗ್ತಾ ಇದೆ.
ಟೋಟಲ್ ಆಗಿ ಹೇಳ್ಬೇಕಂದ್ರೆ ಸಟ್ಟಾ ಬಜಾರ್ನಲ್ಲಿ INDIA ಮೈತ್ರಿಕೂಟ 215 ಕ್ಷೇತ್ರದಲ್ಲಿ ಮುನ್ನಡೆಯಲ್ಲಿದೆ. NDA ಮೈತ್ರಿಕೂಟ 180 ಕ್ಷೇತ್ರದಲ್ಲಿ ಮುನ್ನಡೆಯಲ್ಲಿದ್ದರೆ ಹಲವು ಕ್ಷೇತ್ರಗಳಲ್ಲಿ ಟಫ್ ಫೈಟ್ ಇದೆ, ಏನು ಬೇಕಾದರೂ ಆಗ್ಬೋದು ಅನ್ನೋ ರೀತಿಯಲ್ಲಿ ಸಟ್ಟಾ ಬಜಾರ್ನಲ್ಲಿ ಬೆಟ್ಟಿಂಗ್ ದಂಧೆ ನಡೀತಾ ಇರೋದು. ಸಟ್ಟಾ ಬಜಾರ್ನಲ್ಲೂ ಕೂಡ NDA ಮೈತ್ರಿಕೂಟ ಬಹುಮತ ಪಡೆಯುತ್ತೆ ಅಂತ ಹೇಳೋದಕ್ಕಾಗ್ತಾ ಇಲ್ಲ. ಅಲ್ಲಿ INDIA ಮೈತ್ರಿಕೂಟಕ್ಕೆ ಹೆಚ್ಚಿನ ಅವಕಾಶ ಇದೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಅನ್ನೋದನ್ನು ಪ್ರಹ್ಲಾದ್ ದಲ್ವಾಡಿ ಅವರು ಸ್ಪಷ್ಟಪಡಿಸ್ತಾ ಇದ್ದಾರೆ. ಈ ಸಟ್ಟಾ ಬಜಾರ್ನಲ್ಲಿ ಯಾವ ರೀತಿಯ ಬೆಟ್ಟಿಂಗ್ ದಂಧೆ ನಡೀತಾ ಇರುತ್ತೋ ಅದರ ಆಧಾರದ ಮೇಲೆ ದೇಶದ ಅಧಿಕಾರದ ಚುಕ್ಕಾಣಿಯ ಲೆಕ್ಕಾಚಾರ ಶುರುವಾಗುತ್ತೆ. ಈಗ ಸಟ್ಟಾ ಬಜಾರ್ನಲ್ಲೂ ಕೂಡ NDA ಮೈತ್ರಿಕೂಟಕ್ಕೆ ಬಹುಮತ ಸಿಗೋದು ಕಷ್ಟ ಅನ್ನೋ ಸುಳಿವು ಸಿಗ್ತಾ ಇದೆ. INDIA ಮೈತ್ರಿಕೂಟ ಮುನ್ನಡೆಯಲ್ಲಿದೆ. ಹೀಗಾಗಿ ಯಾವ ಪಕ್ಷ ಅಧಿಕಾರ ಹಿಡಿಯಬಹುದು ಅನ್ನೋದು ಜೂನ್ 4ನೇ ತಾರೀಕು ಸ್ಪಷ್ಟವಾಗುತ್ತೆ.